ಕೊಡಗಿನ ಹುದಿಕೇರಿ, ಬಾಳಲೆ, ಸಿದ್ದಾಪುರ, ಮೂರ್ನಾಡುಗಳಲ್ಲಿ ಸುಮಾರು ನೂರ ಹನ್ನೆರಡು ಕೋಟಿ ವೆಚ್ಚದಲ್ಲಿ ವಿದ್ಯುತ್ ಸಬ್ಸ್ಟೇಷನ್ ಪ್ರಗತಿಯಲ್ಲಿದೆ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ. ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶನಿವಾರ ನಡೆದ ಇಂಧನ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ಬಳಿಕ ಮಾತನಾಡಿದ ಕೆಜೆ ಜಾರ್ಜ್, ಭಾಗಮಂಡಲ ಮತ್ತು ಸಂಪಾಜೆಗಳಲ್ಲಿ ಸಬ್ಸ್ಟೇಷನ್ ಆರಂಭಿಸಲು ಅರಣ್ಯ ಇಲಾಖೆಯ ಸಮಸ್ಯೆ ಇದ್ದು, ಇದನ್ನು ಶೀಘ್ರ ಬಗೆಹರಿಸಲಾಗುವುದು ಎಂದರು. ಇದೇ ವೇಳೆ ಮಡಿಕೇರಿ ನಗರದಲ್ಲಿ ವಿದ್ಯುತ್ ವ್ಯವಸ್ಥೆ ಸುಧಾರಿಸಲು ಒಳಚರಂಡಿ ಕೇಬಲ್ ಅಳವಡಿಕೆಗೆ ನಿರ್ಧರಿಸಲಾಗಿದೆ ಎಂದು ಅವರು ಹೇಳಿದರು. ತನ್ನನ್ನು ರಾಜಕೀಯವಾಗಿ ಬೆಳೆಸಿದ ಜಿಲ್ಲೆ ಕೊಡಗು. ಈ ಹಿನ್ನೆಲೆಯಲ್ಲಿ ಇಂಧನ ಇಲಾಖೆಯ ಸಮಸ್ಯೆಗಳನ್ನು ಬಗೆಹರಿಸುವುದು ನನ್ನ ಹೊಣೆ ಎಂದ ಜಾರ್ಜ್, ಸಿಬ್ಬಂದಿ ಕೊರತೆ ನಿವಾರಿಸಲು ಕ್ರಮ ವಹಿಸಲಾಗಿದೆ ಎಂದರು. ನಿಗಮಕ್ಕೆ ಲೈನ್ಮ್ಯಾನ್ಗಳಾಗಿ ನೇಮಕವಾಗುವವರು ಬೇರೆ ಕೆಲಸಗಳಿಗೆ ಹೋಗುತ್ತಾರೆ ಅಥವಾ ವರ್ಗಾವಣೆಯಾಗುತ್ತಾರೆ. ಕಳೆದ ಬಾರಿ ಹೆಚ್ಚುವರಿ ಸಿಬ್ಬಂದಿಗಳನ್ನು ಕೊಡಗಿಗೆ ನೇಮಿಸಲಾಗಿದ್ದು, ಇದೀಗ ಹೊಸ ನೇಮಕಾತಿ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಎಂದು ಜಾರ್ಜ್ ಹೇಳಿದರು. ಅರಣ್ಯದೊಳಗಿನ ತಮ್ಮ ಜಮೀನಿಗೆ ಸರ್ಕಾರ ದಾರಿ ಬಿಡುತ್ತಿಲ್ಲ ಎಂದು ಆರೋಪಿಸಿ ಜಾರ್ಜ್ ಪುತ್ರ ರಾಣಾ ಜಾರ್ಜ್ ಕೋರ್ಟ್ ಮೊರೆ ಹೋಗಿರುವ ಬಗ್ಗೆ ಉತ್ತರಿಸಿದ ಸಚಿವರು, ಅವರ ಹಕ್ಕಿಗಾಗಿ ಅವರು ಹೋರಾಡುತ್ತಿದ್ದಾರೆ, ಅದರಲ್ಲಿ ನಾನು ಹಸ್ತಕ್ಷೇಪ ಮಾಡಲಾರೆ ಎಂದರು.
ಇರಲಿಲ್ಲ. ಈಗ ತೀರ್ಮಾನ ತಗೊ ತಗೊಂಡಿದ್ದಾರೆ. ಅದನ್ನು up to ten H P ಇವ್ರಿಗೆ ಯಾವುದು ಮಿಡಿಲ್ ಮತ್ತು ಸ್ಮಾಲ್ ಮತ್ತು ಮಿಡಿಲ್ ಇವ್ರದ್ದು ಮಾರ್ಜಿನ್ ಫಾರ್ಮ್ ಇದಕ್ಕೆ ಕೊಡಬೇಕು ಅಂತ ಇಟ್ಟುಬಿಟ್ಟು ಮಾಡಿದ್ದೀವಿ. ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಅದು ಸರ್ಕಾರದ ಸರ್ಕಾರದ ವಿರುದ್ಧ ಅಂತ ಹೇಳ್ತೀರಾ, ಅವರು ಅವ್ರ ರೈಟನ್ನ ಕೋರ್ಟಲ್ಲಿ ಕೇಳ್ತಾರೆ. ಅದು ಅವರೇನು ಸ ನೋಡಿ, ಈಗ ನಾನೇನಾದರೂ ಮಿನಿಸ್ಟರ್ ಆಗ್ಬಿಟ್ಟು ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ರೆ ಹಾಗೇನು ಹೇಳ್ತಾ ಇದ್ದೀರಾ ನೀವು? ಅಧಿಕಾರನ ದುರುಪಯೋಗ ಮಾಡ್ತಾರೆ. ಅವರು ನಮ್ಮ ಮಗ ಅವರು ರೈಟ್ ಪ್ರಕಾರ ಕೋರ್ಟಿಗೆ ಹೋಗ್ಬಿಟ್ಟು ಕೇಳಿದ್ದಾರೆ.
ಅಂದರೆ ಅದರ ಅರ್ಥ ಹಸ್ತಕ್ಷೇಪ ಮಾಡ್ತಾ ಇಲ್ಲ ಅಂತ ಅರ್ಥ.
ಆ ಕೋರ್ಟಲ್ಲಿ ಇರೋದು ನಾನು ಅದರ ವಿಚಾರದಲ್ಲಿ ಡಿಸ್ಕಸ್ ಮಾಡೋದಿಲ್ಲ. ಹಾಂ, ಕೇಳಿ ಹಸ್ತಕ್ಷೇಪ ಮಾಡಲಿಲ್ಲ.
ನಾವು ಸ- ಹಸ್ತಕ್ಷೇಪ ಮಾಡ್ತಾ ಇಲ್ಲ.
ಕೋರ್ಟಲ್ಲಿ ಇರೋ ವಿಚಾರ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಅದು ಕೋರ್ಟ್ ಇದಾಗ್ತದೆ. ಅದರಿಂದ ಕೋರ್ಟ್ ತೀರ್ಮಾನ ಏನೇ ಆದರೂ ಎಲ್ಲರೂ ತಲೆ
ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಜಿಲ್ಲೆಯ ಬಾಳೆಲೆ, ಸಿದ್ದಾಪುರ, ಮೂರ್ನಾಡು ಸೇರಿದಂತೆ ನೂರ ಹನ್ನೆರಡು ಕೋಟಿ ವೆಚ್ಚದಲ್ಲಿ ಐವತ್ತಾರು ಕೆವಿ ವಿದ್ಯುತ್ ಸಬ್ ಸ್ಟೇಷನ್ ಆರಂಭಿಸಲು ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಎಂದರು.
ಕಾಟಕೇರಿನಲ್ಲಿ ಒಂದು ಸಬ್ಸ್ಟೇಷನ್ ಬರಬೇಕಾಗ್ತದೆ. ಅದರಲ್ಲಿ ಜಾಗ ಗುರುತಿಸಿ ಡಿ ಸಿ ಅವರು ಕೊಟ್ಟಿದ್ದಾರೆ. ಅದರ ಸ್ವಾಧೀನವನ್ನು ಪಡಿಸ್ಕೊಂಡು ನೆಕ್ಸ್ಟ್ ಫೇಸ್ನಲ್ಲಿ ಅದನ್ನು ಟೆಂಡರ್ ಮಾಡುವಂಥದ್ದು ಮಾಡ್ತಾರೆ. ಕಲತ್ಮಾಡ್ನಲ್ಲಿ ಜಾಗ ಗುರುತಿಸಿದ್ದಾರೆ, ಅದನ್ನು ಪರ್ಚೇಸ್ ಮಾಡಿ ಅದನ್ನು ನೆಕ್ಸ್ಟ್ ಫೇಸ್ನಲ್ಲಿ ಎರಡು ಸಬ್ಸ್ಟೇಷನ್ ಆದರೆ ಬಹುತೇಕ ಈ ಕೊಡಗಿನ ಭಾಗದ ವಿದ್ಯುತ್ ಸಮಸ್ಯೆ ಬಗೆಹರಿತದೆ. ಸಂಪಾಜೆ ಮತ್ತು ಭಾಗಮಂಡಲ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ನಲ್ಲಿ ಕ್ಲಿಯರೆನ್ಸ್ ಬೇಕಾಗುತ್ತೆ. ಅದಕ್ಕೆ ಅರಣ್ಯ ಇಲಾಖೆಯವರು ಕೂಡ ಇದ್ದರು, ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಕೂಡ ನಾವು ಸೂಕ್ತ ಕ್ರಮ.
ಅವರು ಆ ಟ್ರೀ ಟಾಪಿಂಗಿಗೆ ಇದು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಸೋಮವಾರಪೇಟೆ ಟ್ರೀ ಟಾಪಿಂಗಿಗೆ ಪರ್ಮಿಷನ್ ಕೊಟ್ಟು.
ಹಾಂ, ಅದು ಸೋಮವಾರಪೇಟೆದು ಒಂದಿರೋದು, ಅದು ಟ್ರೀ ಟಾಪಿಂಗ್ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ.
ಇದಕ್ಕೂ ಮುನ್ನ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಡಿಸಿ ವೆಂಕಟರಾಜ್, ಕೊಡಗಿನಲ್ಲಿ ಅತಿವೃಷ್ಟಿಯಿಂದ ವಿದ್ಯುತ್ ವ್ಯವಸ್ಥೆಗೆ ಧಕ್ಕೆಯಾದಾಗ ನಿಗಮ ನಡೆಸಿದ ಕ್ಷಿಪ್ರ ಕಾರ್ಯಾಚರಣೆಯನ್ನು ಶ್ಲಾಘಿಸಿದರು. ಜೊತೆಗೆ ಭಾರೀ ಮಳೆಯಾಗಿ ವಿಪರೀತ ಹಾನಿಯಾದರೂ ಸರ್ಕಾರವು ನಲವತ್ತಕ್ಕೂ ಅಧಿಕ ಲೈನ್ಮ್ಯಾನ್ಗಳನ್ನು ಒದಗಿಸಿದ್ದರಿಂದ ಹಾನಿಯ ಪುನರ್ಸ್ಥಾಪನೆ ಶೀಘ್ರವಾಗಿದೆ ಎಂದ ಡಿಸಿ, ಎನ್ಡಿಆರ್ಎಫ್ ಮಾರ್ಗಸೂಚಿ ಪ್ರಕಾರ ಆಗಿರುವ ಹಾನಿಗೆ ವಿದ್ಯುತ್ ನಿಗಮಕ್ಕೆ ಒಂದು ಪಾಯಿಂಟ್ ಐದು ಏಳು ಕೋಟಿ ಪರಿಹಾರ ನೀಡಲಾಗಿದೆ ಎಂದರು.
ಈ ವರ್ಷ
ಎಲ್ಲರೂ ಜನಪ್ರತಿನಿಧಿಗಳು ಮತ್ತು ಮೀಡಿಯಾ ಅವರು ಮತ್ತು ಜನರು ಮತ್ತು ಪಬ್ಲಿಕ್ ಅಟ್ ಲಾರ್ಜ್ ಸರ್ ಬಹಳ ಅಪ್ರಿಷಿಯೇಟ್ ಮಾಡಿದಾರಂತೆ. ಈ ವರ್ಷ ಅಷ್ಟು ಹೆಚ್ಚಿಗೆ ಮಳೆ ಬಂತು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಾಡಿಕೆಗಿಂತ ಜಾಸ್ತಿ ಮಳೆ ಬಂದಿತ್ತು, ಅಷ್ಟು ಸಿಕ್ಕಾಪಟ್ಟೆ ಲಾಸಸ್ ಆಗಿತ್ತು. ಬಟ್ ಬಹಳ ಕಡಿಮೆ ಟೈಮಲ್ಲಿ ಎಲ್ಲ ಪವರ್ ರೆಸ್ಟೋರೇಷನ್ ಆಯಿತು. ಪೋಲ್ ವನ್ನ ಕೂಡ ಅವ್ರಿಗೆ ಬೇಗ ರಿಸ್ಟೋರ್ ಮಾಡಿ, ಟ್ರಾನ್ಸ್ಫಾರ್ಮರ್ ರಿಸ್ಟೋರ್ ಮಾಡಿ ಚೆನ್ನಾಗಿ ಕೆಲಸ ಆಗಿದೆ ಸರ್. ನಮ್ಮ ಜಿಲ್ಲಾ ಆಡಳಿತದಿಂದ ತಮಗೆ ಹೃದಯಪೂರ್ವವಾಗಿ ಧನ್ಯವಾದಗಳು ಸರ್. ಮತ್ತು ಈ ಸಭೆ ಮೂಲಕ ಚೆಸ್ಕಾಮಿಂದ ನಮಗೆ ಒಂದು ರಿಕ್ವೆಸ್ಟ್ ಬಂದಿತ್ತು. ಈ ಸಭೆ ಮೂಲಕ ಆ ರಿಕ್ವೆಸ್ಟ್ಗೆ ನಾವು ಹನ್ನೆರಡಿಗೆ ಒಂದು ಆದೇಶ ಜಾರಿ ಮಾಡಿದ್ದೀನಿ. N D R F norms ಪ್ರಕಾರ ನಮಗೆ ಈ ವರ್ಷ ಚೆಸ್ಕಾಮಿಂದ ಹಾನಿಯಾಗಿರೋದು three thousand one thirty seven, ಮೂರು ಸಾವಿರ ಒಂದು ನೂರ ಮೂವತ್ತೇಳು ಕಂಬೆಗಳು ಎಲ್ಲ ಬಿದ್ದಿತ್ತು. ಅದರಲ್ಲಿ ಮತ್ತೆ ಕೆಲವು ಟ್ರಾನ್ಸ್ಫಾರ್ಮರ್ಸ್ ಕೂಡ ಬಿದ್ದಿತ್ತು. ಅದರಲ್ಲಿ ಒಟ್ಟಿಗೆ N D R F guidelines ಪ್ರಕಾರ ನಮ್ಮ ಕೆಲಾಮಿಟಿ ಫಂಡಿಂದ one crore fifty seven lakh eighty six thousand ರುಪೀಸ್ವನ್ನು ಚೆಸ್ಕಾಮಿಗೆ N D R F norm ಪ್ರಕಾರ ನಾವು ಸರ್ ಕೊಟ್ಟಿದ್ದೀವಿ. ಅದು.
ಸಭೆಯಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಎಸ್ಪಿ ಕೆ ರಾಮರಾಜನ್, ಚೆಸ್ಕಾಂ ಅಧ್ಯಕ್ಷ ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ, ಚೆಸ್ಕಾಂ ಎಂಡಿ ಜಿ ಶೀಲಾ, ಸಿಇಒ ಆನಂದ್ ಪ್ರಕಾಶ್ ಮೀನಾ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಮತ್ತಿತರರು ಹಾಜರಿದ್ದರು.